ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಬೆಂಗಳೂರಿನಲ್ಲಿ ನಡೆದ ನ್ಯಾಷನಲ್ ಲೆವೆಲ್ ಛಾಂಪಿಯನ್‌ಷಿಪ್ 2025ರ ಕರಾಟೆ ಸ್ಪರ್ಧೆಯಲ್ಲಿ ವಿಜೇತರಾದ ವಿ.ಲೋಕೇಶ್ ತಂಡ. ಬೆಂಗಳೂರಿನ ತಿಪ್ಪಸಂದ್ರದ World Tradition Karate Do Union National Level Championship karate ಪ್ರದರ್ಶನವನ್ನು 2025 ನವೆಂಬರ್ 23ರಂದು ಹಮ್ಮಿಕೊಂಡಿದ್ದು, ಸದರಿ ಕರಾಟೆ ಸ್ಪರ್ಧೆಯಲ್ಲಿ ಚಿಂತಾಮಣಿ ನಗರದ ಓಂ ಶಕ್ತಿ ಕರಾಟೆ ಅಕಾಡೆಮಿಯ ಗ್ರ್ಯಾಂಡ್ ಮಾಸ್ಟರ್ ಕೈಶಿ V Lokesh, seventh Dan black belt master J Nataraj, fifth Dan black belt ಮತ್ತು karate master L Mallikarjun, third black belt instructor Suhaib Pasha ಹಾಗೂ ಕೇಶಿಕಾರವರಲ್ಲಿ ತರಬೇತಿ ಪಡೆದ ತಂಡದ ಶಿಷ್ಯಂದಿರು ವಿವಿಧ ವಿಭಾಗದಲ್ಲಿ ವಿಜೇತರಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಹುಡುಗಿಯರ ವಿಭಾಗದಲ್ಲಿ ಬೈರೇಶ್ವರ ಶಾಲೆಯ ಚಂದನ ಮೊದಲನೇ ಸ್ಥಾನ, ಶೌರ್ಯ ಶಾಲೆಯ ಅಂಜಲಾ ರಕ್ಷಾ ಎರಡನೇ ಸ್ಥಾನ ಮತ್ತು ಆರ್ಕೆ ಶಾಲೆಯ ರಿತ್ವಿಕ್ ರೆಡ್ಡಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಹುಡುಗರ ವಿಭಾಗದಲ್ಲಿ ಬೈರೇಶ್ವರ ಶಾಲೆಯ ಹೇಮಂತ್ ಮೊದಲನೇ ಬಹುಮಾನ, ಎಸ್ಎನ್ಆರ್ ಶಾಲೆಯ ಯಶವಂತ್ ಯಾದವ್ ಎರಡನೇ ಬಹುಮಾನ ಮತ್ತು ಬೈರೇಶ್ವರ ಶಾಲೆಯ ಹರ್ಷವರ್ಧನ್ ಮೂರನೇ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು ಹುಡುಗರ ಕಟಾಸ್ ವಿಭಾಗದಲ್ಲಿ ಕಿಶೋರ ವಿದ್ಯಾಭವನ ಶಾಲೆಯ ಲಿಖಿತ್ ದ್ವಿತೀಯ ಬಹುಮಾನ, ಹುಡುಗಿಯರ ಬ್ಲಾಕ್ ಬೆಲ್ಟ್ ವಿಭಾಗದಲ್ಲಿ ಜೈನ್ ಶಾಲೆಯ ಕೇಶಿಕ ಪ್ರಥಮ ಬಹುಮಾನವನ್ನು ಪಡೆಯುವ ಮೂಲಕ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ.
ಅಲ್ಲಿತ್ತಲ್ವೋ?